Moodalakirana ಸುದ್ದಿವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಇಂಥ ಎಲೆಕ್ಷನ್ ಯಾವತ್ತೂ ನೋಡಿಲ್ಲ, ನೋಡೋದು ಇಲ್ಲ.
ನಮಸ್ತೆ. ಪ್ರಾಥಮಿಕ ಸರ್ಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕಿನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನದ ಚುನಾವಣೆ, congress ಅಭ್ಯರ್ಥಿಗಳ ಪ್ರವಾಸ, ಕೋಟಿ ರು ಆಮಿಷದ ಭರವಸೆ, ತೆರೆಮರೆಯಲ್ಲಿ ಮುಖಂಡರ ಕಸರತ್ತು, ಗರಿಗೆದರದ ಗದ್ದುಗೆ ಗುದ್ದಾಟ, jds congress ಮಧ್ಯೆ ಫೈಟ್, ಧರ್ಮಸ್ಥಳದಲ್ಲಿ ಆಣೆ ಪ್ರಮಾಣ, ರಹಸ್ಯವಾಗಿ ಮುಖಂಡರ ಗಾಳ, ಮೂವರನ್ನು ಸೆಳೆಯುವ ತಂತ್ರ, ಇದೆಲ್ಲ ಸುದ್ದಿಯ ವಿಶೇಷ ಸುದ್ದಿ ಸಂಚಿಕೆ ನಿಮ್ಮ ಮುಂದೆ ಮೂಡಲಕಿರಣದಲ್ಲಿ. ನಗರದ ಪ್ರಾಥಮಿಕ ಸರ್ಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕಿನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನದ ಚುನಾವಣೆ ನಿಗದಿಯಾಗಿದ್ದು, ನಿರ್ದೇಶಕರ ಚುನಾವಣೆ ವೇಳೆ ಸದ್ದು ಮಾಡಿದ್ದ ಕಾಂಚಾಣ ಮತ್ತೆ ಮುನ್ನೆಲೆಗೆ ಬಂದಿದ್ದು, ಈ ಬಾರಿ ಕೋಟಿ ಹಂತ ಹೋಗಿದ್ದು ಚಿನ್ನವನ್ನು ಮೀರಿಸುವ ಮಟ್ಟಕ್ಕೆ ತಲುಪಿದೆ. ಇತ್ತೀಚೆಗಷ್ಟೇ ನಿರ್ದೇಶಕರ ಸ್ಥಾನಕ್ಕೆ ಚುನಾವಣೆ ಮುಗಿದಿದ್ದು, ಚುನಾವಣಾಧಿಕಾರಿ BR Shivashankar ಅವರು ಫೆಬ್ರವರಿ 2ರಂದು ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಮತದಾನ ದಿನಾಂಕ ಘೋಷಣೆ ಮಾಡಿದ್ದಾರೆ. ಚುನಾವಣಾ ದಿನಾಂಕ ಪ್ರಕಟಗೊಳ್ಳುತ್ತಿದ್ದ ಬೆನ್ನಲ್ಲೇ congress ಮತ್ತು jds ಮಧ್ಯೆ ಬಿರುಸಿನ ರಾಜಕೀಯ ಚಟುವಟಿಕೆ ತೆರೆಮರೆಯಲ್ಲಿ ಜೋರಾಗಿ ಸದ್ದು ಮಾಡುತ್ತಿದೆ. ನಿರ್ದೇಶಕರ ಚುನಾವಣೆಯಲ್ಲಿ ಲಕ್ಷಗಳಲ್ಲಿ ಹಣ ಕೈಯಲ್ಲಿ ಚೆಲ್ಲಿದವರು ಇದೀಗ ಕೋಟಿ ಹಣ ಗಳಿಸಲು ಮುಂದಾಗಿದ್ದಾರೆ ಎಂಬ ಗುಮಾನಿಗೆ ಹೆದರಿ ಪ್ರವಾಸ ಭಾಗ್ಯಕ್ಕೆ ಕೈ ಪಕ್ಷ ಶರಣಾಗಿ ಕಳೆದ ಸೋಮವಾರದಿಂದ ತನ್ನ ನಿರ್ದೇಶಕರನ್ನು congress ಮುಖಂಡರ ಬೆಂಗಾವಲಿನಲ್ಲಿ ಜೊತೆಗೆ ಕರೆದುಕೊಂಡು ಓಡಾಡುತ್ತಿದೆ. ಕಾರು, ಲಕ್ಷ ಲಕ್ಷ ಹಣ, ಚಿನ್ನಾಭರಣ ಸೇರಿ ಗಿಫ್ಟ್ಗಳ ಮಹಾಪೂರವೇ ಬ್ಯಾಂಕ್ ನಿರ್ದೇಶಕರಿಗೆ ಕರೆಯುತ್ತಿವೆ. ಭಾನುವಾರ ನಡೆಯಲಿರುವ ಚುನಾವಣೆಯಲ್ಲಿ ನಿರ್ದೇಶಕರ ಚುನಾವಣೆಯಲ್ಲಿ ಖರ್ಚು ಮಾಡಿದ ಹಣದಷ್ಟು ಬ್ಯಾಂಕಿನಿಂದ ರೈತರಿಗೆ ಸಾಲ ನೀಡಲು ಸಾಧ್ಯವೇ ಇಲ್ಲ. ಪ್ರತಿಷ್ಠೆಗಣದಲ್ಲಿ ನಿರ್ದೇಶಕರ ಚುನಾವಣೆ ಮತದಾರರಿಗೆ ಸಾವಿರಾರು ರು ನೀಡಿ ಮತ ಪಡೆದ ನಿರ್ದೇಶಕರಿಗೆ ಈಗ ಬಂಪರ್ ಲಾಟರಿ ಆದರೂ ಮತದಾರರಿಗೆ ನಿರ್ದೇಶಕ ಈ ಬೆಳವಣಿಗೆಗಳು ಮುಜುಗರ ತರಿಸಿವೆ. ಇನ್ನು ರಹಸ್ಯವಾಗಿ ಮುಖಂಡರ ಗಾಳ ಆಗಿದೆ. ಸಾಲಗಾರ ಅಲ್ಲದ ಕ್ಷೇತ್ರದ ನಿರ್ದೇಶಕ ಮಂಡಿಕಲ್ ಎಂ ಮಂಜುನಾಥ್ ಪ್ರತ್ಯೇಕ ಪ್ರವಾಸ ಕೈಗೊಂಡಿದ್ದು, ಚುನಾವಣೆ ವೇಳೆ ಸಮಬಲವಾದರೆ ಒಂದು ಕೈ ನೋಡೋಣ ಎಂಬ ಮನಸ್ಥಿತಿಯಲ್ಲಿ ಎರಡೂ ಪಕ್ಷಗಳಿಗೂ ಬಿಸಿ ತುಪ್ಪವಾಗಿದ್ದರು. ಸಚಿವ ಕೆಎಸ್ ಮುನಿಯಪ್ಪ ಅವರ ಬೆಂಬಲಿತ ಮುಖಂಡರು ತೆರೆಮನೆಯಲ್ಲಿ ಗಾಳ ಬೀಸಿ ಕುಳಿತಿದ್ದಾರೆ.
ಇನ್ನು PLD ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷರಾಗಿ congress ಅವರೇ ಗೆಲ್ಲುವುದು ಖಚಿತ. 9 ನಿರ್ದೇಶಕರು ಧರ್ಮಸ್ಥಳದ ಸನ್ನಿಧಿಯಲ್ಲಿ ಸಂಕಲ್ಪ ಮಾಡಿದ್ದಾರೆ. ಮತ್ತೊಬ್ಬ ನಿರ್ದೇಶಕ ಮಂಜುನಾಥ್ congress ಪದಾಧಿಕಾರಿಯಾಗಿದ್ದು ನಾಳೆ ಸೇರಿಕೊಳ್ಳಲಿದ್ದಾರೆ. ಆನಂದ ರೆಡ್ಡಿ ಒಡ್ಡುವ ಆಮಿಷಗಳಿಗೆ ಕೈ ನಿರ್ದೇಶಕರು ಒಪ್ಪುವುದಿಲ್ಲ, ಅಲ್ಲಿಂದ ಇಬ್ಬರು ನಮ್ಮ ಕಡೆ ಬರಲಿದ್ದಾರೆ ಎಂದು ಬ್ಲಾಕ್ congress ಅಧ್ಯಕ್ಷ MC Neelakantegowda ತಿಳಿಸಿದ್ದಾರೆ. ಇನ್ನು ಇದೆಲ್ಲ ನಡುವೆ congress ಸಿನ ನಿರ್ದೇಶಕರು ಆನೆ ಪ್ರಮಾಣದಲ್ಲಿ ಬ್ಯುಸಿಯಾಗಿದ್ದಾರೆ. ಧರ್ಮಸ್ಥಳದಲ್ಲಿ ಆನೆ ಪ್ರಮಾಣವನ್ನು ಮಾಡಿದ್ದಾರೆ. ಆರಂಭದಲ್ಲಿ congress ಗೆ ಆಡಳಿತ ಸಿಗಲಿದೆ ಎಂದು ಅಂದಾಜಿಸಿ congress ಬೆಂಬಲಿತ 10 ನಿರ್ದೇಶಕರು ಮತ್ತು ಒಬ್ಬರು ಸರ್ಕಾರಿ ನಿರ್ದೇಶಕ ಸೇರಿ ಒಟ್ಟು 11 ಸ್ಥಾನ ಎಂದುಕೊಂಡವರಿಗೆ ಪಕ್ಷದಿಂದ ಒಂದು ಸ್ಥಾನ ಕುಸಿತ ಕಂಡು ಎಚ್ಚರಿಕೆ ಗಂಟೆ ಬಾರಿಸಿದೆ. ಇದರಿಂದ ಜಾಗೃತವಾದ ಪಕ್ಷದ ಹಿರಿಯರು ಎಲ್ಲಾ ನಿರ್ದೇಶಕರನ್ನು ಪ್ರವಾಸಕ್ಕೆ ಬರುವಂತೆ ಕಟ್ಟುನಿಟ್ಟಿನ ಸೂಚನೆ ನೀಡಿದರು. ಅದಕ್ಕೆ ಸ್ಪಂದಿಸಿದ 9 ನಿರ್ದೇಶಕರು ಮಾತ್ರ ಸೋಮವಾರ ಬೆಂಗಳೂರಿನಲ್ಲಿ ವಾಸ್ತವ್ಯ ಹೂಡಿ ಮೌನಿ ಅಮಾವಾಸ್ಯೆ ಹಿನ್ನೆಲೆಯಲ್ಲಿ ಬುಧವಾರ ಮತ್ತು ಗುರುವಾರ ಎರಡೂ ದಿನ ಧರ್ಮಸ್ಥಳದಲ್ಲಿ ವಾಸ್ತವ್ಯ ಹೂಡಿ ಮಂಜುನಾಥ ದೇಗುಲದ ಮುಂದೆ 9 ನಿರ್ದೇಶಕರು congress ಗೆ ವರಿಷ್ಠರ ತೀರ್ಮಾನದಂತೆ ನಡೆದುಕೊಳ್ಳುವುದಾಗಿ ಆಣೆ ಪ್ರಮಾಣದ ಸಂಕಲ್ಪ ಸ್ವೀಕರಿಸಿದ್ದಾರೆ ಎನ್ನಲಾಗಿದೆ. ಇನ್ನು ಇದೇ ಸಮಯದಲ್ಲಿ ಎಲ್ಲರಿಗೂ ಇನ್ನು congress ಬಿಟ್ಟು jds ಸೇರಿದ್ದ ಮತ್ತೆ congress ಗೆ ಬಂದರೆ ನಿಮ್ಮ ಮಗನಿಗೆ ಅಧ್ಯಕ್ಷ ಸ್ಥಾನ ನೀಡುವ ಅಂಶ ನೀಡಿದ್ದಾರೆ, ಅದಕ್ಕೆ ಒಪ್ಪಿಲ್ಲ. ಈಗ 6 ನಿರ್ದೇಶಕರು jds ಪರವಾಗಿದ್ದಾರೆ. congress ನಲ್ಲಿ ಅಧ್ಯಕ್ಷ ಸ್ಥಾನ ಅಭ್ಯರ್ಥಿ ಘೋಷಣೆ ಆಗುತ್ತಿದ್ದಂತೆ 3 ನಿರ್ದೇಶಕರು ನಮ್ಮ ಕಡೆ ಬರುತ್ತಿದ್ದಾರೆ, ಅವಕಾಶ ಯಾವುದಕ್ಕೂ ಕಮ್ಮಿ ಇಲ್ಲ ಎಂದು jds ಮುಖಂಡ ಜಿ ಆನಂದರೆಡ್ಡಿ ತಿಳಿಸಿದ್ದಾರೆ. ಪ್ರಾಥಮಿಕ ಸರ್ಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕಿನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ jds congress ಮಧ್ಯೆ ತೀವ್ರವಾದ ಫೈಟ್ ನಡೆಯುತ್ತಿದ್ದು, ಭಾನುವಾರ ನಡೆಯಲಿರುವ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ತೀವ್ರ ಪೈಪೋಟಿ ಶುರುವಾಗಲಿದೆ. ಆಲಂಗೂರು ಕ್ಷೇತ್ರದ ನಿರ್ದೇಶಕ ಎ ಭರತ್ ಮತ್ತು ನಾಮ ನಿರ್ದೇಶಕ ಆಲಂಗೂರು ಶಿವಣ್ಣ ನಡುವೆ ಅಧ್ಯಕ್ಷ ಸ್ಥಾನಕ್ಕೆ jds congress ನಡುವೆ ಪೈಪೋಟಿ ನೀಡುವ ಸಾಧ್ಯತೆ ಇದೆ. congress ಅಭ್ಯರ್ಥಿಯಾಗುವುದು ಶಿವಣ್ಣ ಖಚಿತ ಎಂಬ ಮಾಹಿತಿ ಹರಿದಾಡುತ್ತಿದ್ದು, ಯಾರೇ ಆಗಲಿ ಗೆಲ್ಲುವ ಅವಕಾಶ ಸಿಕ್ಕರೆ jds ಭರತ್ ಅನ್ನು ಕಣಕ್ಕಿಳಿಸಲು ರೆಡ್ಡಿ ಸಿದ್ಧವಾಗಿದ್ದಾರೆ. ಇನ್ನು jds 6 ನಿರ್ದೇಶಕರ ಜೊತೆಗೆ ಮೂವರನ್ನು ಸೆಳೆಯುವ ತಂತ್ರ ಗೇಮ್ ಚೇಂಜ್ ಬಲೆ ಗಾಲದೊಂದಿಗೆ ಮಾಜಿ congress ಕೆಎಚ್ಎಂ ನಿಷ್ಠ jds ಮುಖಂಡ ಜಿ ಆನಂದ್ ರೆಡ್ಡಿ ಆಲಂಗೂರು ಕ್ಷೇತ್ರದ ಎ ಭರತ್ ಅನ್ನು PLD ಬ್ಯಾಂಕ್ ಅಧ್ಯಕ್ಷ ಸ್ಥಾನದಲ್ಲಿ ನೋಡಲು ಕಾಯ್ದುಕೊಂಡಿದ್ದು, ಅಲ್ಲಿಯವರೆಗೆ 5+1 6 ನಿರ್ದೇಶಕರೊಂದಿಗೆ ಇನ್ನೂ ಮೂವರನ್ನು ಸೆಳೆಯುವ ತಂತ್ರ ಹೆಣೆದಿದ್ದಾರೆ ಎನ್ನಲಾಗಿದೆ. ಇದಿಷ್ಟು ಗದ್ದಿಗೆ ಗುದ್ದಾಟ, jds congress ಮಧ್ಯೆ ಫೈಟ್. ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕಿನ ಅಧ್ಯಕ್ಷ ಉಪಾಧ್ಯಕ್ಷರ ಸ್ಥಾನದ ಚುನಾವಣೆ ಭಾನುವಾರ ಏನಾಗುತ್ತೆ, ಯಾರು ಅಧ್ಯಕ್ಷ, jds ಪರವಾಗಿ jds ಬೆಂಬಲಿತ ಅಧ್ಯಕ್ಷರ, congress ಬೆಂಬಲಿತ ಅಧ್ಯಕ್ಷರ ಅನ್ನೋದನ್ನ ಕಾದು ನೋಡಬೇಕಾಗಿದೆ ಭಾನುವಾರವರೆಗೂ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.